ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದ ಇಲ್ಲಿ? ಫೈನಲಿ ಆಕಾಶ್ಗೆ ಪುಷ್ಪ ಏನು ಅನ್ನೋ ಸತ್ಯ ಗೊತ್ತಾಗ್ತದೆ. ಪುಷ್ಪ ಮೇಲೆ ಪ್ರೀತಿ ಹುಡ್ತದ್ಯಾ ಇಲ್ಲಿ? ಪುಷ್ಪ ಮೇಲೆ ಪ್ರೀತಿ ಹುಡ್ತಾ ಇದ್ರೆ ಆ ಕಡೆ ಸಹನಾಗೆ ಆಕಾಶ್ ಮೇಲೆ ಪ್ರೀತಿ ಆಗ್ತದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆಕಾಶ್ ಅನ್ಕೊಂಡ್ಬಿಡ್ತಾನೆ, ದೊಡ್ಡಪ್ಪ ಹೇಳಿದ ಮಾತೆ ನಿಜ ಅಂತ, ಮಾವ ಹೇಳಿದ ಮಾತೆ ನಿಜ ಅಂತ, ಈ ಕಡೆ ಪುಷ್ಪ ಅಂತಾನೆ ಅತ್ತೆಗೆ ಅಜ್ಜಿಗೆ ಅಂತ ಪರಿಸ್ಥಿತಿ ಆಗಿದೆ ಅಂತ, ಜೊತೆಗೆ ಸರಿಯಾಗಿ ಅಡುಗೆ ಮಾಡಿಕೊಂಡು ಎಲ್ಲ ಮಾಡ್ತಿದ್ರೆ ಊಟ ಮಾಡೋಕೆ ರೀತಿ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ನನ್ನ ಅಜ್ಜಿ ಸಾವಿಗೆ ಕಾರಣ ಆಗ್ತಿದ್ರಲ್ಲ, ನನ್ನ ಅಜ್ಜಿಗೆ ಹೆಚ್ಚು ಕಡಿಮೆ ಆದರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಕೂಗಾಡ್ತಿದ್ದಾರೆ ಮನೆಯವ್ರು ಎಲ್ಲರೂ ಕೂಡ. ಅಲ್ಲಿ ಆ ಹುಡುಗಿ ಪುಷ್ಪ ಬಗ್ಗೆನೇ ಮಾತಾಡ್ತಿದ್ದಾರೆ ತಪ್ಪಾಗಿ. ಆದರೆ ಪುಷ್ಪ ಮಾತ್ರ ಒಂದು ಮಾತು ಕೂಡ ಹೇಳ್ತಿಲ್ಲ, ತಾನು ಏನು ಮಾಡಿದೆ ಎಂತ ಮಾಡಿದೆ ಅಂತ. ಆದರೆ ಇವ್ರು ಎಲ್ಲ ದೇವರ ಒಂದು ಪ್ರಾರ್ಥನೆ, ಪುಷ್ಪಳ ಪ್ರಾರ್ಥನೆ, ಈ ಕಡೆ ಅಜ್ಜಮ್ಮಂಗೆ ಪ್ರಜ್ಞೆ ಬಂದೇ ಬಿಡುತ್ತೆ. ಪ್ರಜ್ಞೆ ಬರ್ತಿದ್ದಾಗೆ ಅಜ್ಜಮ್ಮ ಹುಷಾರಾದ್ರು ಅಂತ ಮನೆಯವರೆಲ್ಲರೂ ಖುಷಿ ಪಡ್ತಿದ್ದಾರೆ. ಈ ಕಡೆ ನಾನು ತುಂಬ ಆತಂಕ ಪಟ್ಕೊಂಡಿದ್ದೆ, ಯಾರಾದರೂ ನೀವು ಬರಲಿ ಅಂತ ಕೂಗ್ಕೋತಿದ್ದೆ, ಆದರೆ ಯಾರಿಗೂ ನಿಮಗೆ ನನ್ನ ಧ್ವನಿನೇ ಕೇಳಿಸ್ತಿರ್ಲಿಲ್ಲ. ನಾನು ಸತ್ತೋಗೆ ಹೋಗ್ಬಿಡ್ತೀನಿ ಅಂತ ಅಂದ್ಕೊಂಡೆ. ಆದರೆ ಒಂದು ಸಣ್ಣ ಡೋರ್ ಓಪನ್ ಆಯಿತು, ಯಮಾನೇ ಬಂದೇನೋ ನಾನು ಕರ್ಕೊಂಡು ಹೋಗೋಕ್ಕೆ ಅಂದ್ಕೊಂಡ್ರೆ ಅಲ್ಲಿ ಬಂದಿದ್ದು ನಮ್ಮ ಪುಷ್ಪ. ನಮ್ಮ ಪುಷ್ಪ ನನಗೆ ಬದುಕನ್ನು ತಂದ್ಕೊಟ್ಲು, ಆಯಸ್ಸನ್ನು ತಂದ್ಕೊಟ್ಲು. ಸತ್ತೇ ಹೋಗ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಅವಳು ಬಂದು ನನ್ನ ಎದೆಗೆ ಹೊಡೆದ್ಲು. ಅದರಿಂದಾಗೆ ನಾನು ಇವತ್ತು ಜೀವಂತವಾಗಿರೋದು ಅಂದಾಗ ಏನು ಮಾತಾಡ್ತಿದ್ರ, ನೀವು ಏನು ಮಾಡಿದ್ರಿ, ಯಾವ ತಪ್ಪು ಡೆಸಿಷನ್ನ ತೊಗೊಂಡು ಅನ್ನೋದು ಇವಾಗಲಾದ್ರೂ ಗೊತ್ತಾಯ್ತಾ? ಆ ಹುಡುಗಿಯಿಂದ ನೀವು ಪ್ರಾಣಾಪಾಯಕ್ಕೆ ಸಿಕ್ಕಾಕೊಂಡಿದ್ರಿ ಅಂದಾಗ, ಹಾಗಿದ್ರೆ ನನ್ನ ಎಕ್ಸ್ಪೀರಿಯನ್ಸಿಂದ ನಾನು ಅದನ್ನೆಲ್ಲ ಮಾಡಿದ್ದು, ಹಾಗಿದ್ರೆ ನನ್ನ ಅನುಭವದಲ್ಲಿ ಪುಷ್ಪನ ಒಳ್ಳೆ ಹುಡುಗಿ ಅಂತ ನಿರ್ಧರಿಸಿದೆ, ಹಾಗಿದ್ರೆ ನನ್ನ ಅನುಭವನೇ ಸುಳ್ಳ ಅಂದಾಗ ಹೌದು ನಿಮ್ಮ ಅನುಭವನೇ ಸುಳ್ಳು ಅಂತ ಹೇಳ್ತಿದ್ದಾರೆ. ನಾವು ಯಾರು ಕೂಡ ಬರ್ತಾ ಇದ್ದಿದ್ರೆ ಇಷ್ಟೊತ್ತಿಗೆ ಪುಷ್ಪ ನಿಮ್ಮನ್ನ ಸಾಯಿಸ್ಬಿಡ್ತಿದ್ಲು ಅಂದಾಗ, ಈ ಕಡೆ ಪುಷ್ಪ ಎಲ್ಲಿ ಅಂತದಾಗ, ಎಲ್ಲಿ ಪುಷ್ಪ ಐದು ಗಂಟೆಗೆ ರಾತ್ರಿಗೆ ಎದ್ದು ಹೋದ್ಲು, ಎಲ್ಲಿಗೆ ಹೋದ್ಲು ನಿಮ್ ಯಾರಿಗೂ ಕೂಡ ಮುಖ ತೋರ್ಸೋಕಾದ್ರೆ ಎದ್ರುಕೊಂಡು ಊರ್ಗೆ ಹೋಗ್ಬಿಟ್ಲು ಅನ್ಸುತ್ತೆ ಅಂತ ಹೇಳ್ತಿದ್ರೆ, ಏನು ಪುಷ್ಪ ಊರ್ಗೆ ಹೋಗ್ಬಿಟ್ಲ ಅಂತ ಅಳ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ, ನಾನು ಅವಳನ್ನ ನೋಡ್ಬೇಕು ಅಂತ. ಅಷ್ಟರಲ್ಲಿ ಈ ಕಡೆ ಪುಷ್ಪ ಬರ್ತಾಳೆ. ಪುಷ್ಪ ಬಂದು ಅಂತದಾಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಕುಂಕುಮ ತಂದು ಅಜ್ಜಮ್ಮನ ಹಣೆಗಿಡ್ತಿದ್ದಾಳೆ. ನಿನ್ನಿಂದಾಗೆ ನನ್ನ ಜೀವ ಬದುಕಿಸ್ಬಿಟ್ಟೆ ಮಗಳ, ನೀನು ನನ್ನ ದೇವತೆ, ನೀನು ಇಡೀ ಮನೆನ ಒಂದು ತಾಯಿ ಥರ ಕಾಪಾಡ್ದೆ, ಹತ್ತು ತಾಯಿಗೆ ಸಮನಾಗಿದೆ. ಪ್ರತಿ ಹೆಣ್ಮಗಳು ಕೂಡ ತನ್ನ ಮಕ್ಕಳು ನೋಡ್ಕೊಳ್ಳೋದೇ ಅವಳ ಆದ್ಯ ಕರ್ತವ್ಯ. ಎಲ್ಲರೂ ಕೂಡ ಗಾಬರಿ ಆಗಿದ್ದಾಗ ನೀನು ಎಷ್ಟೇ ಗಾಬರಿ ಆಗಿದ್ರು ಕೂಡ ನನ್ನ ಜೀವನ ಇಲ್ಲಿ ಉಳಿಸಿ ಅಲ್ಲಿ ಬಸ್ರಿ ಹೆಂಗಸ್ರಿಗೆ ಹಾಗೆ ಮಕ್ಕಳಿಗೆಲ್ಲ ಅಡುಗೆ ಮಾಡಿ ಉಣ ಬಡಿಸ್ದೆ ನೋಡು, ಅಲ್ಲೇ ನಾನು ಗೆದ್ದುಬಿಟ್ಟೆ. ನನ್ನ ಸೊಸೆ ಅಂದರೆ ಹೀಗಿರಬೇಕು, ನನ್ನ ಮೊಮ್ಮಗಳು ಅಂದರೆ ಹೀಗಿರಬೇಕು, ಹೆಮ್ಮೆ ಆಗ್ತದೆ ನನಗೆ ಪುಷ್ಪ ಬಗ್ಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಹೌದೌದು ಹೆಮ್ಮೆ ಆಗಬೇಕು, ಅವಳು ಅವಳು ಹೊಟ್ಟೆಗೋಸ್ಕರ ಅಷ್ಟೆಲ್ಲ ಮಾಡ್ಕೊಂಡ್ರೆ ಇದೆಲ್ಲ ಮಾತಾಡ್ತಿದ್ರ ನೀವು ಅಂತಿದ್ದಾಗ ಏನು ಹೇಳ್ತಿದ್ರ ಅಣ್ಣ, ಪುಷ್ಪ ಏನು ಮಾಡಿದ್ಲು ಅದನ್ನು ಸರಿಯಾಗಿ ಮಾಡಿದಾಳೆ.
ಅಂದಾಗ ಏನು ಮಾತಾಡ್ತಿದ್ಯಾ ನೀನು? ನೀನೇ ತಾನೇ ಹೇಳಿದ್ದು ನಾವು ಬರೋದು ಐದು ನಿಮಿಷ ತಡ ಆಗಿದ್ರೆ ಅಜ್ಜಮ್ಮ ಸತ್ತೋಗ್ತಿದ್ರು ಅಂದಾಗ ನಾನು ಹೇಳಿದ್ದು ಆಗಲ್ಲ, ಪುಷ್ಪ ಬರೋದು ಐದು ನಿಮಿಷ ತಡ ಆಗಿದ್ರು ಅಮ್ಮಂಗೆ ಹಾರ್ಟ್ ಅಟ್ಯಾಕ್ ಆಗ್ತಿತ್ತು, ಅಮ್ಮನ ಬದುಕಿಸ್ಕೊಳ್ಳೋದು ತುಂಬಾನೇ ಕಷ್ಟ ಆಗ್ತಿತ್ತು ಅಂತ ಹೇಳಿದೆ ಹೊರತು ನಾವು ಬಂದ್ಮೇಲಲ್ಲ. ಪುಷ್ಪ ಏನು ಮಾಡಿದ್ಲು ಅದರಿಂದಾನೇ ಇವತ್ತು ಅಮ್ಮಮ್ಮ ಜೀವಂತವಾಗಿರೋದು. ಪುಷ್ಪ ಬರೋದು ಸ್ವಲ್ಪ ತಡ ಆಗಿದ್ರು ಕೂಡ ಅಮ್ಮನ ಕಳ್ಕೊಂಡ್ಬಿಡ್ತಿದ್ವಿ. ನೋಡು ಪುಷ್ಪ, ನೀನು ಏನು ಮಾಡಿದ್ಯೋ ಅದನ್ನು ಸರಿಯಾಗೇ ಮಾಡಿದ್ಯಾ, ಹಾಗೆ ಇರಬೇಕು. ಯಾಕಂದರೆ ಕೆಲವೊಮ್ಮೆ ನಮಗೆ ಡಾಕ್ಟರ್ ಸಿಗಲ್ಲ, ಟೈಮಿಗೆ ಸರಿಯಾಗಿ ನಮಗೆ ಅವ್ರಿಗೆ ಟ್ರೀಟ್ಮೆಂಟ್ ಆಗಬೇಕಾಗತ್ತೆ, ಕೆಲವೊಂದು ಆಗಬೇಕಾಗತ್ತೆ. ಆ ಟೈಮಲ್ಲಿ ಹೃದಯ ನಿಂತೋಗುತ್ತೆ, ಆಗ ಉಸಿರಾಡಬೇಕು ಅಂದರೆ ನೀನು ಮಾಡಿದ್ದು ಸರಿಯಾಗಿದೆ, ಆದರೆ ಯಾವಾಗಲೂ ಅಲ್ಲ ಅಂತ ಹೇಳ್ತಾರೆ. ಖಂಡಿತ ಅದಕ್ಕೋಸ್ಕರನೇ ನಾನು ಆ ರೀತಿ ಮಾಡಿದ್ದು, ಏನು ಕೂಡ ಮಾಡೋಕೆ ನನಗೆ ಕಾಣಿಸ್ತಾ ಇರಲಿಲ್ಲ, ಅದಕ್ಕೋಸ್ಕರ ಅದನ್ನು ಮಾಡಿದೆ ಅಂತ ಹೇಳ್ತಿದ್ರೆ ಈ ಕಡೆ ಆಕಾಶ್, ನಮ್ಮ ಅಮ್ಮನ ಅಜ್ಜಿ ಸಾವಿಗೆ ಕಾರಣ ಆಗ್ತಿದ್ರ ನೀವು, ನಮ್ಮ ಅಜ್ಜಿನ ಕೊಲ್ಲೋಕೆ ಹೋಗಿದ್ರಿ ಅಂತ ಹೇಳ್ತಿದ್ದಾಗೆ ಅದು ಹಾಗಲ್ಲ, ನಾನು ನಿಮ್ಮನ್ನೆಲ್ಲ ಕೂಗ ಕೂಗ್ದೆ, ಆದರೆ ನೀವೆಲ್ಲ ಖುಷಿ ಸಂಭ್ರಮದಲ್ಲಿದ್ರಿ, ನಿಮಗೆ ಕೇಳಿಸ್ಲಿಲ್ಲ, ಹಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೋಸ್ಕರ ಆ ರೀತಿ ಮಾಡಿದೆ, ದಯವಿಟ್ಟು ನಾನಂತ ಕೆಲಸ ಮಾಡಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಪುಷ್ಪನ ನೋಡಿ ತನ್ನ ಮಾಡಿದ ತಪ್ಪಿನ ಬಗ್ಗೆ ಆಕಾಶ್ಗೆ ಅರಿವಾಗ್ತದೆ. ಆ ಕಡೆ ಪುಷ್ಪ ಅದಕ್ಕೆ ಅಂತೂ ಒಡವೆ ಮಾರಬೇಕು ಅಂತ ಸೇಟುನ ಕರ್ತಿದ್ದಾರೆ. ಅವ್ರು ಬರೋಷ್ಟ್ರೊಳಗೆ ಈ ಕಡೆ ಗಂಡನ ಕಳಿಸ್ಬೇಕು. ಗಂಡ ಅಂತೂ ಜಪ್ಪಯ್ಯ ಅಂದ್ರೂ ಜಗ್ತಿಲ್ಲ. ಫೈನಲಿ ಟೀ ಕುಡ್ದು ಕುಡ್ದು ಪಿತ್ತ ಬರ್ಸ್ಕೋತೀರ, ಜನ ಏನು ಅನ್ಕೊಳ್ಳಲ್ಲ, ಹೆಂಡತಿ ಸುತ್ತಾನೆ ಸುತ್ತಲ್ಲ ಅನ್ವಲ್ವಾ ಅಂತ ಪೇಪರ್ ಕಿತ್ತು ಗಂಡನ ಕಳ್ಸೇ ಬಿಡ್ತಾರೆ. ನಂತರ ಈ ಕಡೆ ಏನಮ್ಮ ಯಾಕೆ ಆತಂಕ ಪಟ್ಕೊಂಡಿದ್ದ ಅಂದಾಗ, ನಾನು ತಪ್ಪು ಮಾಡಿದ್ದೀನಿ ಅಂತಲ್ಲ, ಆದರೆ ಒಂದು ಪಕ್ಷ ನಾನು ಮಾಡಿದ್ರಿಂದ ನಿಮ್ಮ ಜೀವಕ್ಕೇನಾದರೂ ತೊಂದರೆ ಆಗ್ಬಿಟ್ಟಿದ್ರೆ ಅಂತ ಆತಂಕ ಆಗಿತ್ತು, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಡೀ ಮನೆನ ಒಂದು ತಾಯಿ ಥರ ನೋಡಿದ್ದ ಅವಳ ಬಗ್ಗೆ ಪುಷ್ಪಗೆ ಎಲ್ಲರೂ ಕೂಡ thanks ತಿಳಿಸ್ತಿದ್ದಾರೆ. ಜೊತೆಗೆ ಅತ್ತೆ ಕೂಡ, ನಾನು ನಿನಗೆ ಅಮ್ಮನ ಸ್ಥಾನದಲ್ಲಿ ಇದ್ಕೊಂಡು ಮೌನವಾಗಿದ್ಬಿಟ್ಟೆ, ಯಾರು ಎಲ್ಲ ಮಾತಾಡ್ತಿದ್ರು ಕೂಡ ಸುಮ್ಮನೆ ಇದ್ಬಿಟ್ಟೆ, ತಪ್ಪು ಮಾಡಿಬಿಟ್ಟೆ, ಅಷ್ಟೆಲ್ಲ ಬೈತಿದ್ರು, ಆದರೂ ಕೂಡ ನೀನು ಒಮ್ಮೆಗೂ ಕೂಡ ನಾನು ತಪ್ಪು ಮಾಡಿಲ್ಲ ಅಂದ್ರೆ ಮೌನವಾಗಿದ್ಯಲ್ಲ ಅಂತ ಹೇಳ್ತಿದ್ರೆ, ಅಯ್ಯೋ ನೀವೆಲ್ಲ ಕೂಡ ನೋವಲ್ಲಿದ್ರೆ ಆ ರೀತಿ ಏನೋ ಮಾತಾಡ್ತಿದ್ರೆ, ಆದರೆ ನನಗಿದ್ದಿದ್ದು ಗಾಬರಿ ಅಜ್ಜಮ್ಮಂಗೆ ಏನೋ ಆಗ್ಬಿಟ್ರೆ ಏನೂ ಆಗಬಾರ್ದು, ಅವ್ರು ಹುಷಾರಾಗಬೇಕು ಅನ್ನೋ ಒಂದೇ ಒಂದು, ಅದನ್ನು ಬಿಟ್ಟು ನನ್ನ ಮನಸ್ಸಲ್ಲಿ ಏನೂ ಇರಲಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾಳೆ. ಇದೆಲ್ಲ ಕೂಡ ತಿಳಿಸ್ತಾ ಇದ್ರೆ ಆ ಕಡೆ ಆಕಾಶ್ ಪ್ರೀತಿ ಮಾಡ್ತಿರೋ ಹುಡುಗಿ ಸಹನ ಆಕಾಶ್ ಬಂದ ಅಂತ ಹೇಳಿ ಎಲ್ಲ ಕಡೆ ಹುಡುಕ್ತಾ ಇದ್ರೆ ಈ ಕಡೆ ಫ್ರೆಂಡ್ ಅಂದು ನಿನಗೆ ಅವನ ಮೇಲೆ ಲವ್ ಆಗಿದೆ, ಹಾಗಾಗಿ ನೀನು ಅವನ್ನ ಎಲ್ಲ ಕಡೆ ಹುಡುಕ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಹನಾಗೆ ಆಕಾಶ್ ಮೇಲೆ ಲವ್ ಆಗಿದೆ, ಬಟ್ ಇಲ್ಲ ಆಕಾಶ್ಗೆ ಪುಷ್ಪ ಮೇಲೆ ಇರ್ತಕ್ಕಂಥ ಅಭಿಪ್ರಾಯ ಬದಲಾಗಿದೆ. ಪುಷ್ಪ ಮೇಲೆ ಖನೇಕರ ಜೊತೆಗೆ ಅವ್ರ ಬಗ್ಗೆ ಇದ್ದಂಥ ತಪ್ಪು ಕಲ್ಪನೆಗಳು ಎಲ್ಲ ದೂರವಾಗಿ ಎಂಥ ಒಳ್ಳೆ ಹೆಣ್ಮಗಳು ಅನ್ನೋ ಭಾಸ ಮೂಡ್ತಿದೆ.
ಜೊತೆಗೆ ಪುಷ್ಪ ಹತ್ರ ಬಂದು ನಾನು ನಿಮ್ಮ ಜೊತೆ ನಡ್ಕೊಂಡಿದ್ದು ತಪ್ಪಾಗಿತ್ತು, ತುಂಬ ರೂಡಾಗಿ ಬಿಹೇವ್ ಮಾಡಿಬಿಟ್ಟೆ, ನನಗೇನೂ ಕೂಡ ಗೊತ್ತಾಗಲಿಲ್ಲ, ದಯವಿಟ್ಟು ಕ್ಷಮಿಸ್ಬೇಡಿ. ಮಾವನ ಮಾತು ಕೇಳ್ಕೊಂಡು ಅದೇ ನಿಜ ಅಂತ ಹೇಳ್ಬಿಟ್ಟೆ, ದಯವಿಟ್ಟು ನನಗೆ ಕ್ಷಮಿಸಿ, ನಮ್ಮ ಅಮ್ಮನ ಪ್ರಾಣ ಉಳಿಸಿದ್ರ ನೀವು, ಖಂಡಿತ ನಾನು ನಿಮಗೆ ಚಿರಋಣಿಯಾಗಿರ್ತೀನಿ ಅಂತ ಮನಪೂರ್ವಕವಾಗಿ thanks ಸಲ್ಲಿಸ್ತಿದ್ದಾನೆ ಆಕಾಶ್.
ಅಷ್ಟೇ ಅಲ್ಲ, ಜೊತೆಗೆ ಪುಷ್ಪ ತನ್ನ ಅತ್ತಿಗೆಗೆ ಕೊಟ್ಟಿರ್ತಕ್ಕಂಥ ಒಡವೆಗಳನ್ನ ಪುಷ್ಪ ಮುಂದೆ ಇಡ್ತಿದ್ದಾಗೆ ಪುಷ್ಪ ಗಾಬರಿ ಆಗ್ತಿದ್ದಾಳೆ. ಈ ಒಡವೆ ಅಂದಾಗ ನಿಮ್ಮ ಅತ್ತಿಗೆಗೆ ಕೊಟ್ಟಿದ್ದಂಥ ಒಡವೆ ಅಂತ ಹೇಳ್ತಿದ್ದಾಗೆ ಯಾಕೆ ಕೊಟ್ರಿ ಅಂತ ಕೇಳ್ಬಹುದಾ ಅಂತ ಕೇಳಿದಾಗ ಅದು ಅಣ್ಣಂಗೆ ಹುಷಾರಿರಲಿಲ್ಲ, ಯಾಕೆ ಕಾಯಿಲೆ ಬಂತು ಅಂತ ಗೊತ್ತಿಲ್ಲ. ಸ್ವಾಭಿಮಾನ ಇರಬೇಕು, ಗಂಡನ ಮನೆಯಿಂದ ಯಾವುದೇ ರೀತಿ ಏನನ್ನ ಕೂಡ ಕೊಡಬಾರ್ದು. ಆದರೆ ಏನು ಮಾಡೋದು, ನನ್ನ ಅತ್ತಿಗೆ ಕೇಳಿದಾಗ ನನಗಿಲ್ಲ ಅನ್ನೋಕ್ಕಾಗಲಿಲ್ಲ. ನನ್ನ ಅಣ್ಣನ ಆರೋಗ್ಯನೇ ನನಗೆ ಆ ಸ್ವಾಭಿಮಾನಕ್ಕಿಂತ ಹೆಚ್ಚಾಯಿತು, ಅದಕ್ಕೆ ಕೊಟ್ಬಿಟ್ಟೆ ಆಕಾಶ್ ಅವರೇ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ತಾ ಇದ್ರೆ ಸರಿ ಆಯಿತು, ಈ ಒಡವೆಗಳನ್ನ ನಾನೇ ಇಟ್ಕೊಂಡೆ, ಯಾಕಂದರೆ ಬ್ಯಾಂಕಲ್ಲಿ ಇಟ್ಟು ದುಡ್ಡನ್ನು ತೊಗೊಳ್ಳೋದು ತುಂಬಾ ಕಷ್ಟ ಆಗುತ್ತೆ ಅಂದಾಗ ನಾನು ದುಡ್ಡು ಹೊಂದಿಸಿ ಅಂತ ಹೇಳ್ತಿಲ್ಲ ಅಂತ ಪುಷ್ಪ ಹೇಳಿದರೆ ನಾನೇ ಹೊಂದಿಸ್ತೇನೆ, ನೀವೇನೂ ಕೂಡ ಯೋಚನೆ ಮಾಡಬೇಡಿ. ಆದರೆ ಅಜ್ಜಿನ ಉಳ್ಸೋದಕ್ಕೆ ಮನೆಯವ್ರನ್ನ ನೋಡ್ಕೊಂಡಿದ್ದಕ್ಕೆ ತುಂಬಾ thanks ಪುಷ್ಪ ಅವರೇ ಅಂತ ಹೇಳಿ ಕಾಲೇಜ್ಗೆ ಹೊರಡ್ತಿದ್ದಾನೆ. ಪುಷ್ಪ ಮೇಲೆ ಮೇಲೆ ಲೈಟಾಗಿ ಲವ್ ಆಗ್ತದೆ ಈ ಕಡೆ ಆಕಾಶ್ಗೆ, ಈ ಕಡೆ ಖುಷಿ ಆಗಿದ್ದಾಳೆ ಪುಷ್ಪ ಕೂಡ. ಫೈನಲಿ ಇಬ್ಬರ ನಡುವೆ ಒಂದು ಸಾಮರಸ್ಯ ಉಂಟಾಗ್ತಾ ಇದೆ. ಈ ಕಡೆ ಕಾಲೇಜಲ್ಲಿ ವ ಆಕಾಶ್ ಮೇಲೆ ಸಹನಾಗೆ ಲವ್ ಆಗ್ತದೆ. ಆಗಿದ್ರೆ ಆಗೋದೇನು ಆಗದೇನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡಿದ್ದನ್ನು ಮರಿ.